ನಮಸ್ಕಾರ, Basava Acu Academy subscribers, viewers ಎಲ್ರಿಗೂ ಸ್ವಾಗತ. ಇನ್ನು ಯಾರಾದರೂ Basava Acu Academy subscribe ಆಗಿಲ್ಲ ಅಂದ್ರೆ ಆಗಿ. ಯಾಕೆ ಅಂತಂದ್ರೆ ನಮ್ಮ ದಿನನಿತ್ಯ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಮತ್ತು ಜೀವನ ಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಉಪಯುಕ್ತ ಸಲಹೆಗಳು ಈ ಒಂದು ಮೀಡಿಯಾದಲ್ಲಿ, ಈ ಒಂದು ಫೇಸ್ಬುಕ್ ಅಂಡ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ದೊರೀತಿದೆ. Okay, thank you very much. ತಮ್ಮೆಲ್ಲ ಸಪೋರ್ಟಿಗೆ thanks. ಇತ್ತೀಚಿನ ದಿನಗಳಲ್ಲಿ ನಮಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಆಗಿರ್ಬೋದು, ಈವನ್ ಫೀಡ್ಬ್ಯಾಕ್ ಅಲ್ಲಿ ಆಗಿರ್ಬೋದು, ಸುಮಾರು ಕ್ವಶನ್ಸ್ ಬಂತು. ಎಸ್ಪೆಷಲಿ ಎದೆ ನೋವು ಮತ್ತು ಎಡಗೈ ಎಡಭುಜ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಅಂತ ಅನಿಸ್ತಾ ಇರೋದು, ಓಕೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಂದಿರೋದು. ಇದಕ್ಕೆ Basava Acu Academy ಕಡೆಯಿಂದ ನುರಿತ ವೈದ್ಯರಿಂದ ಏನಾದ್ರೂ ಸಲಹೆ ಸಿಗುತ್ತಾ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಸುಮಾರು ಜನ ಕೇಳಿದ್ರು. ಸೊ ಡೆಫಿನೆಟ್ ಆಗಿ I am Doctor Basavaraj from Basava Acu Academy. ನಮ್ಮಲ್ಲಿ more than twenty years experience ಇರ್ತಕ್ಕಂಥ ಎಕ್ಸ್ಪರ್ಟ್ಸ್ ಇದ್ದಾರೆ. ಸುಮಾರು ರಿಸರ್ಚ್ ನಡೀತಾ ಇದೆ ಬಸವ ಅಕ್ಯೂ ಅಕಾಡೆಮಿನಲ್ಲಿ. ಡೆಫಿನೆಟ್ ಆಗಿ ನಿಮಗೆ ನಾನು ಒಂದಿಷ್ಟು ಸಲಹೆಗಳನ್ನ ಕೊಡ್ತೀನಿ. ಅದು ಔಷಧ ರಹಿತವಾಗಿರುತ್ತೆ, ಯಾರಾದ್ರೂ ಮಾಡ್ಬೋದು ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಎದೆ ಭಾಗದಲ್ಲಿ ತುಂಬಾ ಜನಕ್ಕೆ ನೋವು, ಬಿಗಿತ, ಚುಚ್ಚಿದಂಗಾಗೋದು, ಪೇನ್ ಬರ್ತಾ ಇರೋದು ಆಗ್ತಾ ಇರುತ್ತೆ. ಸೊ ಡೆಫಿನೆಟ್ ಆಗಿ ಈ ಎಲ್ಲ ಯಾವುದೇ ಒಂದು ನೋವುಗಳು ನಿಮ್ಮ ದೇಹಕ್ಕೆ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ದೇಹದಲ್ಲಿ ಕೆಲವೊಂದು ಮೆರಿಡಿಯನ್ಸ್ ಅಂತ ಕರೀತಾರೆ. ಚೈನೀಸ್ ಮೆಡಿಸಿನ್ ಅಲ್ಲಿ ಎನರ್ಜಿ ಪಾತ್ವೇಸ್ ಅಂತಾರೆ. ಅಂತಂದ್ರೆ ಹಾರ್ಟ್ ಮೆರಿಡಿಯನ್ ಇಲ್ಲಿ ಫ್ಲೋ ಆಗುತ್ತೆ, ಲಂಗ್ ಮೆರಿಡಿಯನ್ ಹೆಬ್ಬಟ್ಟಿಂದ ಫ್ಲೋ ಆಗುತ್ತೆ, ಇದು ಮೆರಿಡಿಯನ್ಸ್ ಅಂತ ಕರಿತೀವಿ. ಅದೇ ತರ ಇಂಡಿಯಾದಲ್ಲಿ ಆ ಎನರ್ಜಿ ಸ್ಪಾಟ್ಸ್ ನ ನಾವು ಚಕ್ರಗಳು ಅಂತ ಕರಿತೀವಿ, ಸಹಸ್ರಾರದಿಂದ ಮೂಲಾಧಾರ. ಆಯುರ್ವೇದದಲ್ಲಿ ಇದನ್ನ ಎನರ್ಜಿ ಬಿಂದುಗಳು ಅಂದ್ರೆ ಶಕ್ತಿಯ ಬಿಂದುಗಳು ಅಂತ ಕರೀತಾರೆ. ಇನ್ನೊಂದು ಹೆಸರು ಬಂದ್ಬಿಟ್ಟು ಮರ್ಮ ಪಾಯಿಂಟ್ಸ್ ಅಂತ ಕರೀತಾರೆ. ಈ ಮರ್ಮ ಪಾಯಿಂಟ್ಸ್ ಅಲ್ಲಿ, ಈ ಎನರ್ಜಿ ಪಾಯಿಂಟ್ಸ್ ಅಲ್ಲಿ ಶಕ್ತಿಯ ಅರಿವು ಕಡಿಮೆ ಆದಾಗ ನಿಮಗೆ ಡೆಫಿನೆಟ್ ಆಗಿ ಅಲ್ಲಿ ಒಂದು ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ನಿಮ್ಗೆ ಅರ್ಥ ಆಗೋ ತರ ಹೇಳೋದಾದ್ರೆ, ಒಂದು ಹೊಲ ಗದ್ದೆನಲ್ಲಿ ಎಲ್ಲಿವರೆಗೂ ನೀರಿನ ಅರಿವಿರುತ್ತೋ ಅಲ್ಲಿವರೆಗೂ ಪೈರು ಹಸಿರಾಗಿರುತ್ತೆ. ಯಾವಾಗ ನೀರಿನ ಅರಿವು ಕಡಿಮೆ ಆದ್ರೆ ಆ ಪೈರು ಬಾಡುತ್ತೆ, ಒಣಗುತ್ತೆ, ಪ್ಲಸ್ ಅದು ಯಾವುದೇ ರೀತಿ ಬೆಳೆ ಕೊಡಲ್ಲ. ಅದೇ ತರ ನಮ್ಮ ದೇಹದಲ್ಲಿ ಇವತ್ತು ತುಂಬಾ ಜನ ಬರ್ತಾರೆ, ನನ್ನ ಹೆಬ್ಬಟ್ಟು ನೋವ್ತಾ ಇದೆ ಅಂತ. ನಾನೇನ್ ಮಾಡ್ತೀನಿ, ಹೆಬ್ಬಟ್ಟು ನೋವ್ತಾ ಇದೆ ಅಂದ್ರೆ ಯಾವ ಮೆರಿಡಿಯನ್ ಬರುತ್ತಲ್ಲಿ? It's a lung meridian. This is your lung one, lung two, ಇದು ಲಂಗ್ ಫೈವ್, ಇಲ್ಲಿ ಬಂದ್ರೆಗಿನಾಗೆ ಲಂಗ್ ನೈನು, ಇದು ಲಂಗ್ ಟೆನ್, ಇದು ಲಂಗ್ ಲೆವೆನ್. ಸೊ ಹೆಬ್ಬೆಟ್ಟು ನೋವಾಗಿದೆ ಅಂದ್ರೆ ನೋ ಡೌಟ್ ಲಂಗ್ ಮೆರಿಡಿಯನ್ ನಲ್ಲಿ ಎನರ್ಜಿ ಫ್ಲೋ ಕಡಿಮೆ ಆಗಿರುತ್ತೆ. ಅದನ್ನ ಇಂಪ್ರೂವ್ ಮಾಡೋದಕ್ಕೆ ನಮ್ಮ ಹತ್ರ ಕೆಲವೊಂದು Accupressure ಪಾಯಿಂಟ್ಸ್ ಮತ್ತೆ Colortherapy ಇರುತ್ತೆ. ಯಾವಾಗ ನಾವು ತುಂಬಾ ಜನ ಸರ್ಜರಿ ಮಾಡ್ಬೇಕಂತ ಬರ್ತಾರೆ, ಇದನ್ನ ಕೇವಲ ಮೂರು ಇಲ್ಲ ನಾಲ್ಕು ವಾರಗಳಲ್ಲಿ ಇದನ್ನ ಕಂಪ್ಲೀಟ್ ಬಲ ಮಾಡ್ತೀವಿ ನಾವು. ಹೇಗ್ ಮಾಡ್ತೀವಿ ಅಂದ್ರೆ ಲಂಗ್ ಮೆರಿಡಿಯನ್ ಸ್ಟ್ರೆಂಥನ್ ಮಾಡ್ತೀವಿ. ಅದಕ್ಕೆ ಲಂಗ್ ಮೆರಿಡಿಯನ್ ಅಲ್ಲಿ ಹನ್ನೊಂದು ಹನ್ನೊಂದು ಪಾಯಿಂಟ್ ಇರುತ್ತೆ. ಮತ್ತೆ ಲಂಗ್ ಮೆರಿಡಿಯನ್ಗೆ ಎನರ್ಜಿ ಬರೋದೆಲ್ಲಿಂದ? ಸ್ಪ್ಲೀನ್ ಮೆರಿಡಿಯನ್ ಇಂದ, ಅಂದ್ರೆ ಡೈಜೆಷನ್ ಇಂದ.
ಹೀಗೆ ಒಂದು ಮೆರಿಡಿಯನ್ ಇಂದ ಇನ್ನೊಂದು ಮೆರಿಡಿಯನ್ಗೆ ಕನೆಕ್ಷನ್ ಇರುತ್ತೆ. ಇದೊಂದು ಸಂಪೂರ್ಣವಾದ ವಿದ್ಯೆ. ಇದನ್ನ ಕಲಿಯೋದಕ್ಕೆ ಒಂದು ವರ್ಷ ಎರಡು ವರ್ಷ ಟೈಮ್ ಹಿಡಿತೈತೆ, ಬಟ್ ಯಾರಾದ್ರೂ ಕಲಿಬೋದು. Basava Acu Academy ನಲ್ಲಿ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಂತ ಒಂದು ಆರು ತಿಂಗಳಿಂದ ಎಂಟು ತಿಂಗಳು ನಡೀತಕ್ಕಂಥ ಕೋರ್ಸ್ ಇರುತ್ತೆ. ಈ ಕೋರ್ಸಲ್ಲಿ ಕಲ್ತ್ಬಿಟ್ಟು ಯಾರಾದ್ರೂ ಹೀಲರ್ ಆಗ್ಬೋದು, ಮ್ಯಾಜಿಕ್ಸ್ ಮಾಡ್ಬೋದು, ಯಾವುದೇ ಒಂದು ಪೇನ್ ಅನ್ನು ಅಳಿಸ್ಬೋದು. ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಅಂದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳು ಚಿಕ್ಕವರಿಗೆ ದೊಡ್ಡವರಿಗೆ ಆಗ್ತಾ ಇದೆ. ಓಕೆ, ಯಾಕೆ ಆಗ್ತಾ ಇದೆ? ನಾನೊಂದು ಹೇಳಿದೆ, ಮೆರಿಡಿಯನ್ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ ಅಂತ. ನೀವು ಪಿಕ್ಚರ್ ಅಲ್ಲಿ ತೋರಿಸಿರೋ ಪ್ರಕಾರ ನೋಡ್ಬೋದು, ಈ ಚೆಸ್ಟ್ ಅಲ್ಲಿ ಯಾವೆಲ್ಲ ಎನರ್ಜಿ ಮೆರಿಡಿಯನ್ ಬರುತ್ತೆ ಅಂತೇಳಿ. ಒಂದು ಸ್ಟಮಕ್ ಮೆರಿಡಿಯನ್ ಬರುತ್ತೆ, ಇನ್ನೊಂದು ಕಿಡ್ನಿ ಮೆರಿಡಿಯನ್ ಬರುತ್ತೆ, ಇನ್ನೊಂದು ಸ್ಪ್ಲೀನ್ ಮೆರಿಡಿಯನ್ ಬರುತ್ತೆ. ಓಕೆ, ಇವು ಬೇರೆ ಬೇರೆ ಮೆರಿಡಿಯನ್ಗಳು ಈ ಎದೆ ಭಾಗದಲ್ಲಿ ಇರೋದ್ರಿಂದ ಡೆಫಿನೆಟ್ ಆಗಿ ಈ ಎಲ್ಲಾ ಮೆರಿಡಿಯನ್ ಇನ್ಫ್ಲುಯೆನ್ಸ್ ಎದೆ ಭಾಗಕ್ಕೆ ಇರುತ್ತೆ. ಒಂದು ಹಾರ್ಟ್ ಮೆರಿಡಿಯನ್, ಇನ್ನೊಂದು ಲಂಗ್ ಮೆರಿಡಿಯನ್, ಮೂರನೇದು ಸ್ಪ್ಲೀನ್ ಮೆರಿಡಿಯನ್, ನಾಲ್ಕನೇದು ಕಿಡ್ನಿ ಮೆರಿಡಿಯನ್, ಐದನೇದು ಸ್ಟಮಕ್ ಮೆರಿಡಿಯನ್. ಸೊ ಈ ಐದು ಮೆರಿಡಿಯನ್ ಅಲ್ಲಿ ಯಾವ್ದಾದ್ರು ಎರಡು ಮೂರು ಮೆರಿಡಿಯನ್ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರ್ಬೋದು, ಇಲ್ಲ ಐದು ಮೆರಿಡಿಯನ್ ಅಲ್ಲಿ ಎನರ್ಜಿ ಕೊಲ್ಯಾಪ್ಸ್ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಮೆರಿಡಿಯನ್ ಅಲ್ಲಿ ಮಾತ್ರ ಎನರ್ಜಿ ಕಡಿಮೆ ಇರ್ಬೋದು. ಇದನ್ನ ರೀಗೇನ್ ಮಾಡೋದು ಹೇಗೆ? ಓಕೆ, ಡೆಫಿನೆಟ್ ಆಗಿ ಇದನ್ನ ರೀಗೇನ್ ಮಾಡ್ಬೋದು. ಬಟ್ ಫಸ್ಟ್ ಮೂಲ ಕಾರಣ ಗೊತ್ತಿರ್ಬೇಕು. ನಿಮ್ಗೆ ಕಾರಣ ಗೊತ್ತಿಲ್ಲದೆ ಅಕ್ಯುಪ್ರೆಶರ್ ಪಾಯಿಂಟ್ಸ್ ಮಾಡಕ್ಕಾಗಲ್ಲ. ನನ್ಗೆ ಏನಾಗಿದೆ, ಮೂಲ ಕಾರಣ ಏನು, ಎದೆ ನೋವು ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ ಅಂತಂದ್ರೆ ನೀವ್ ಏನೇ ಪಾಯಿಂಟ್ಸ್ ಮಾಡಿ ರಿಸಲ್ಟ್ ಬರಲ್ಲ. ನನ್ಗೆ ಏನಾಗಿದೆ, ಮೂಲ ಕಾರಣ ಏನು, ಎದೆ ನೋವು ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ ಅಂತಂದ್ರೆ ನೀವ್ ಏನೇ ಪಾಯಿಂಟ್ಸ್ ಮಾಡಿ ರಿಸಲ್ಟ್ ಬರಲ್ಲ. ಅವಾಗ ಹೇಳ್ತೀರಾ ಅಕ್ಯುಪ್ರೆಶರ್ ಎಲ್ಲ ಏನು ವರ್ಕ್ ಆಗಲ್ಲ ಅಂತ. ಯಾವ್ದಾದ್ರು ಮೂವಿ ಚೆನ್ನಾಗಿದ್ರೆ ಮಾತ್ರ ಹಂಡ್ರೆಡ್ ಡೇಸ್ ಓಡೋದು, ಮೂವಿ ಚೆನ್ನಾಗಿಲ್ಲ ಅಂದ್ರೆ ಒಂದೇ ವಾರಕ್ಕೆ ಎತ್ತಾಕ್ಬಿಡ್ತಾರೆ. ಹಂಡ್ರೆಡ್ ಡೇಸ್ ಓಡುತ್ತೆ ಅಂದ್ರೆ ನೋಡಿರೋರು ಚೆನ್ನಾಗಿದೆ ಅನ್ನೋದ್ರಿಂದ ಇನ್ನೊಬ್ರು ಬಂದು ನೋಡೋದು. ಅದೇ ತರ ಅಕ್ಯುಪ್ರೆಶರ್ ಮತ್ತು ಮರ್ಮ ಚಿಕಿತ್ಸೆ ಅನ್ನೋದು ಇದಕ್ಕೆ ಎರಡು ಸಾವಿರ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಇಷ್ಟು ಇತಿಹಾಸ ಇದೆ, ಇಷ್ಟು ಜನ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅಂದ್ರೆ ಇದು ವರ್ಕ್ ಆಗ್ತಿದೆ ಅಂತ. ಕೆಲವರು ಅರ್ಧಂಬರ್ಧ ತಿಳ್ಕೊಂಡು ಸರಿಯಾಗಿ ಪ್ರಾಕ್ಟಿಕಲ್ ನಾಲೆಡ್ಜ್ ಇಲ್ಲದೆ ಯಾವುದೋ ಬುಕ್ಕಲ್ಲಿ ಓದ್ಕೊಂಬಿಟ್ಟು ಯಾವುದೋ ವಿಡಿಯೋದಲ್ಲಿ ನೋಡ್ಕೊಂಡ್ಬಿಟ್ಟು ಹೇಳ್ತಾರೆ, ಅದು ರಿಸಲ್ಟ್ ಬರಲ್ಲ. ಸೊ BasavaAcuAcademy ಸುಮಾರು ಹದಿನೈದು ವರ್ಷಗಳಿಂದ ಸತತವಾದ ಒಂದು ಸಂಶೋಧನೆ ಫಲವಾಗಿ ನಿಮ್ಗೆ ಇವತ್ತು ಸೀಕ್ರೆಟ್ನ ರಿವೀಲ್ ಮಾಡ್ತೀನಿ. ಹಾರ್ಟ್ ಎನರ್ಜಿನ ಇಂಪ್ರೂವ್ ಮಾಡೋದು ಹೇಗೆ, ಯಾರಾದರೂ ಮನೇಲಿ ಕೂತ್ಕೊಂಡು ಇದನ್ನ ಮಾಡ್ಬೋದು. ನಾನು ಹೇಳೋ ಮೆರಿಡಿಯನ್ ಪಾಯಿಂಟ್ಸ್ ಇರ್ಬೋದು, ಕಲರ್ಸ್ ಇರ್ಬೋದು, ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಿಮ್ಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಹತ್ತರಲ್ಲಿ ಎಂಟು ಜನಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಇನ್ನ ಇಬ್ಬರಿಗೆ ಮಾತ್ರ ಸೆವೆಂಟಿ ಟೂ ಅವರ್ಸ್ ತಗೊಳುತ್ತೆ. ಯಾಕೆ ಅಂತಂತಂದ್ರೆ ಹತ್ತರಲ್ಲಿ ಇಬ್ಬರಿಗೆ ಮೂರ್ ದಿನ ಆಗುತ್ತೆ ರಿಸಲ್ಟ್ ಬರೋಕೆ. ಯಾಕಂದ್ರೆ ಅವ್ರ ಎನರ್ಜಿ ತುಂಬಾ ಕೊಲ್ಯಾಪ್ಸ್ ಆಗಿರುತ್ತೆ, ನಾಲ್ಕರಿಂದ ಐದು ಮೆರಿಡಿಯನ್ ಅಲ್ಲಿ ಎನರ್ಜಿ ಇರಲ್ಲ. ಬಟ್ ಹತ್ತರಲ್ಲಿ ಏಳು ಎಂಟು ಜನಕ್ಕೆ within twenty four hours, sometimes within one hour ಅಲ್ಲಿ, ವಿತಿನ್ ಹಾಫ್ ಅನ್ ಅವರ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅಷ್ಟು ಅದ್ಭುತವಾದ ಚಿಕಿತ್ಸೆ ಇದು. ತುಂಬಾ ಜನಕ್ಕೆ ಎದೆ ನೋವು ಬಂದಾಗ ಹೊಲದಲ್ಲಿ ಇರ್ತೀರಾ, ಆಫೀಸಲ್ಲಿ ಇರ್ತೀರಾ, ಇನ್ನೆಲ್ಲೋ ಡ್ರೈವ್ ಮಾಡ್ತಾ ಇರ್ತೀರಾ, ಸಡನ್ ಆಗಿ ಈ ತರ ಸಿಂಪ್ಟಮ್ಸ್ ಕಾಣಿಸ್ಕೊಳುತ್ತೆ. ನೀವು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಮಿನಿಮಮ್ ಅರ್ಧ ಗಂಟೆ ಬೇಕಿರುತ್ತೆ, ಒನ್ ಅವರ್ ಬೇಕಿರುತ್ತೆ. ಅಂತ ಸಮಯದಲ್ಲಿ ಈ ಪಾಯಿಂಟ್ಸ್ ತುಂಬಾನೇ ಹೆಲ್ಪ್ ಆಗುತ್ತೆ. ನಿಮ್ ಒಂಥರ ಮ್ಯಾಜಿಕ್ಸ್ ತರ ವರ್ಕ್ ಆಗುತ್ತೆ.
ಸೊ ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ತೊಂದರೆ ಆದ್ರೆ ಹಾಸ್ಪಿಟ್ಲಿಗೆ ಹೋಗಿ, ಬಟ್ ಹಾಸ್ಪಿಟ್ಲ್ ಪಕ್ಕದಲ್ಲಿ ಇರಲ್ಲ ಅಲ್ವಾ? ಇವನ್ ಫ್ರೆಂಡಿಗೆ ಫೋನ್ ಮಾಡಿ, ಕಾರ್ ಮಾಡಿ, ಆಂಬ್ಯುಲೆನ್ಸ್ ಕರ್ಸಿ, ಏನ್ ಮಾಡಿದ್ರು ಹೋಗ್ಬೇಕಂದ್ರೆ half an hour one hour ಆಗುತ್ತೆ. ಬಟ್ ಇವತ್ತು ನಾನು ಹೇಳೋ ಪಾಯಿಂಟ್ಸ್ ನ ಮಾಡಿ ಆಸ್ಪತ್ರೆಗೆ ಹೋಗಿ ಎಲ್ಲ ಚೆಕ್ ಮಾಡಿಸಿ, ಆ ಡಾಕ್ಟ್ರೇ ಹೇಳಿ ಕಳಿಸ್ತಾರೆ, ಇ ಸಿ ಜಿ ಎಕೋ ಎಲ್ಲ ಮಾಡ್ಬಿಟ್ಟು ನಾರ್ಮಲ್ ಇದ್ರೆ ಹೋಗಿ ಅಂತ. ಹೌದಾ? ಎಸ್. ಈ ಒಂದು ಪ್ರತಿಕ್ರಿಯೆ ಇದು ನಾನು ಹೇಳ್ತಾ ಇರೋದಲ್ಲ, ಸುಮಾರು ನನ್ನ ಕ್ಲೈಂಟ್ಸ್, ನನ್ನ ಪೇಷಂಟ್ಸ್ ಆಗಿರ್ಬೋದು, ನನ್ನ ಸ್ಟೂಡೆಂಟ್ಸ್ ಆಗಿರ್ಬೋದು, ನನ್ನ ಹೀಲರ್ಸ್ ಆಗಿರ್ಬೋದು, ಅವರ ಒಂದು ಅನುಭವದ ಮೇರೆಗೆ ಈ ಒಂದು ವಿಷಯನ ಹಂಚ್ಕೋತಾ ಇದ್ದೀನಿ. ನನಗೆ ಕೆಲವೊಂದ್ಸತಿ ಸಂಜೆ ಐದು ಗಂಟೆ ಟೈಮಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಟೈಮಲ್ಲಿ ಸಡನ್ ಆಗಿ ಕಾಲ್ ಬರುತ್ತೆ. ಅವ್ರು ಹೇಳ್ತಾರೆ ಸಡನ್ ಆಗಿ ಎದೆ ಬಿಗಿದಂಗ ಆಗ್ತಾ ಇದೆ, ಚುಚ್ಚಿದಂಗ ಆಗ್ತಾ ಇದೆ ಅಂತ. ಸೊ ಅಷ್ಟಕ್ಕೆ ನಾನು ಟ್ರೀಟ್ಮೆಂಟ್ ಕೊಡಲ್ಲ. ಯಾಕೆ ಅಂತಂದ್ರೆ ಎದೆ ನೋವಿಗೆ ಬೇರೆ ಬೇರೆ ಕಾರಣಗಳಿರುತ್ತೆ, ಬಟ್ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಸಿಂಪ್ಟಮ್ಸ್ ಕೇಳ್ತೀನಿ ನಾನು, ಅವ್ರಿಗೆ ಕ್ವಶನ್ ಮಾಡ್ತೀನಿ. ಏಕೆ ಅಂತಂದ್ರೆ ನಿಮ್ಗೆ ಯಾವುದೇ ಒಂದು ಅಂಗ ಅದರ ಒಂದು ಶಕ್ತಿ ಕಳ್ಕೊಂಡು ಅದ್ ಕಾರ್ಯ ಕಡಿಮೆ ಮಾಡ್ತಾ ಇದೆ, ಫಂಕ್ಷನ್ ಕಡಿಮೆ ಮಾಡ್ತಾ ಇದೆ ಅಂದ್ರೆ ಅಲ್ಲಿ ಶಕ್ತಿಯ ಅರಿವು ಕಡಿಮೆ ಆಗಿರುತ್ತೆ. ಎಲ್ಲಿ ಶಕ್ತಿಯ ಅರಿವು ಕಡಿಮೆ ಆಗುತ್ತೆ ಅಲ್ಲಿ ನಿಮಗೆ ಆ ಆರ್ಗನ್ ತಂಪಾಗ್ತಾ ಬರುತ್ತೆ, ಅದ್ರ ಬಿಸಿ ಕಮ್ಮಿ ಆಗ್ತಾ ಬರುತ್ತೆ. ನಾವ್ ಹೇಳ್ತೀವಲ್ವಾ, ಬಿಸಿ ರಕ್ತದ ಯುವಕ ಅಂತ. ಯಾಕೆ ಹೇಳಿ? ರಕ್ತ ಸಂಚಾರ ಚೆನ್ನಾಗಿ ಆಗ್ತಿರುತ್ತೆ. ಏಜ್ ಆದವ್ರಿಗೆ ರಕ್ತದ ಅರಿವು ಕಡಿಮೆ ಇರುತ್ತೆ. ಸೊ ನೀವ್ ಏಜ್ ಆಗ್ತಾ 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 ನಿಮಗೆ ಕಡಿಮೆ ಆಗ್ತಾ ಬರುತ್ತೆ ರಕ್ತ. ಸೊ ಡೆಡ್ ಬಾಡಿಗೆ ಬಿಸಿನೇ ಇರಲ್ಲ, ತಣ್ಣಗೆ ಆಗ್ಬಿಟ್ಟಿರುತ್ತೆ. ಈ ಎದೆ ನೋವು ಬಂದವರು ಅದೇ ಸಿಂಪ್ಟಮ್ಸ್ ಹೇಳ್ತಾರೆ. ಏನಂತ ಗೊತ್ತಾ? ಬಾಡಿ ಎಲ್ಲ ತಣ್ಣಗಾಗ್ಬಿಟ್ಟಿದೆ ಅಂತ ಹೇಳ್ತಾರೆ, ಕೈ ಕಾಲೆಲ್ಲ ತಣ್ಣಗಾಗ್ಬಿಟ್ಟಿದೆ, ಯಾವುದೇ ಒಂದು ಕೆಲಸ ಮಾಡದೆ ಸುಮ್ನೆ ಕೂತ್ಕೊಂಡಿನಿ ಆದ್ರೂ ಸ್ವೆಟ್ಟಿಂಗ್ ಆಗ್ತಾ ಇದೆ, ಸ್ಪಾಂಟೇನಿಯಸ್ ಸ್ವೆಟ್ಟಿಂಗ್ ಅಂತಾರೆ, ನೀರ್ ಇಳಿತಾ ಇರುತ್ತೆ, ಪ್ಲಸ್ ಎದೆ ಚುಚ್ಚಿದಂಗೆ ಆಗ್ತಿರುತ್ತೆ, ಎಸ್ಪೆಷಲಿ ಮಧ್ಯದ ಎಡಭಾಗದಲ್ಲಿ. ಸೊ ಈ ತರ ಆದಾಗ ನನಗೆ ಗೊತ್ತಾಗುತ್ತೆ ಅಲ್ಲಿ ಶಕ್ತಿಯ ಅರಿವು ಕಡಿಮೆ ಇದೆ. ಸೊ ನನಗೆ I am not a doctor, ನನಗೆ ಅದು ಹಾರ್ಟ್ ಅಟ್ಯಾಕೋ ಹಾರ್ಟ್ ಕೊಲ್ಯಾಪ್ಸೋ ಇಲ್ಲ ಅಂತಂದ್ರೆ ಏನಾಗಿ cardiac arrest, I don't know. I am a healer, I am a acupuncture doctor. ನೀವು ಹೇಳೋ ಸಿಂಪ್ಟಮ್ಸ್ ಮೇಲೆ ನನಗೆ ಯಾವ ಮೆರಿಡಿಯನ್ ವ್ಯತ್ಯಾಸ ಆಗಿದೆ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಯಾರಿಗಾದ್ರೂ ಸ್ಪಾಂಟೇನಿಯಸ್ ಸ್ವೆಟ್ಟಿಂಗ್ ಆಗ್ತಾ ಇದೆ, ನೀವು ಸಡನ್ ಆಗಿ ಎಲ್ಲೋ ಗಾಡಿ ಓಡಿಸ್ತಾ ಇದ್ದೀರಾ, ಕಂಟ್ರೋಲ್ ಇಲ್ಲದೆ ಸ್ವೆಟ್ಟಿಂಗ್ ಆಗ್ತಾ ಇದೆ ಅನ್ಕೊಳ್ಳಿ. ಸೊ ಸ್ವೆಟ್ಟಿಂಗ್ ಅನ್ನ ಕಂಟ್ರೋಲ್ ಮಾಡೋ ಆರ್ಗನ್ ನಮ್ಮ ದೇಹದಲ್ಲಿ ಲಂಗ್ಸ್ ಅಂಡ್ ಲಾರ್ಜ್ ಇಂಟೆಸ್ಟೈನ್, ಶ್ವಾಸಕೋಶ ಮತ್ತು ದೊಡ್ಡ ಕರಳು. ಈ ಸ್ಕಿನ್ ಪೋರ್ಸ್ ಇದೆ ಅಲ್ವಾ, ಇದರದ ಟೆಂಪರೇಚರ್ ನ ಕಂಟ್ರೋಲ್ ಮಾಡೋದು ಲಂಗ್ಸ್. ಯಾವಾಗ ಈ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೇಕಾದ್ರೆ, ಇಲ್ಲ ಕೆಲವು ವ್ಯಕ್ತಿಗಳಿಗೆ ಸುಮ್ ಸುಮ್ನೆ ನೀರ್ ಸುರಿತಾ ಇದೆ, ಸ್ವೆಟ್ಟಿಂಗ್ ಆಗ್ತಾ ಇದೆ ಅಂದ್ರೆ ನೋ ಡೌಟ್ ಅವ್ರದ್ದು ಲಾರ್ಜ್ ಇಂಟೆಸ್ಟೈನ್ ಮತ್ತೆ ಲಂಗ್ಸ್, ಆ ಲಂಗ್ ಮೆರಿಡಿಯನ್ ಅಲ್ಲಿ ಶಕ್ತಿ ಕಡಿಮೆ ಆಗಿರುತ್ತೆ. ನೀವ್ ಹೇಳ್ಬೋದು ಶ್ವಾಸಕೋಶದಲ್ಲಿ ಎನರ್ಜಿ ಕಡಿಮೆ ಆದ್ರೆ ಏನಾಯ್ತು ಅಂತ. ಶ್ವಾಸಕೋಶದಲ್ಲಿ ಎನರ್ಜಿ ಕಮ್ಮಿ ಆದ್ರೆ ಅದ್ರದ್ದು ನೈಬರ್ ಆರ್ಗನ್ ಯಾರು? ಹಾರ್ಟ್. ಹಾರ್ಟ್ಗೂ ಎನರ್ಜಿ ಕಮ್ಮಿ ಆಗುತ್ತೆ. ಲಿವರ್ಗೆ ಎನರ್ಜಿ ಕಮ್ಮಿ ಆದ್ರೆ ಸ್ಟಮಕ್ಗೂ ಊಟ ಸೇರಲ್ಲ. ಅದೇ ತರ ಲಂಗ್ಸ್ ನಿಮ್ಗೆ ಯಾವಾಗ ಸ್ಪಾಂಟೇನಿಯಸ್ ಸುಮ್ ಸುಮ್ನೆ ಕುತ್ಕೊಂಡ್ರೆ ಬೇವರ್ತಾ ಇದ್ದೀರಾ, ಮತ್ತೆ ಮಾತು ತೊದಲು ಬರ್ತಾ ಇದೆ ಅಂತ ಸಮಯದಲ್ಲಿ ಹಾರ್ಟ್ನ ಬೂಮ್ ಅನ್ಸ್ಬೇಕು. ಅಂದ್ರೆ ಆ ಎನರ್ಜಿನ ಇನ್ಕ್ರೀಸ್ ಮಾಡಬೇಕು. ವಿದಿನ್ ಫ್ಯೂ ಸೆಕೆಂಡ್ಸ್ ಅಲ್ಲೇ ಮಾಡ್ಬೋದು ಅದನ್ನ, ಯಾವ ಮೆಡಿಸಿನ್ಗಿಂತ ಫಾಸ್ಟ್ ಆಗಿ, ನೋ ಸೈಡ್ ಎಫೆಕ್ಟ್ಸ್. ಎಲ್ಲಿ ಮಾಡೋದು ನೋಡಿ, ಇದ್ರ ಪಾಯಿಂಟ್, ಇದನ್ನ ಎಲ್ ಐ ಲೆವೆನ್ ಅಂತ ಕರೀತಾರೆ. ಇದನ್ನ ಎರಡು ಕೈಯಲ್ಲಿ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಿ. Within two three four five minutes ಒಳಗಡೆ ನಿಮಗೆ ಸ್ವೆಟ್ಟಿಂಗ್ ನಿಲ್ಲುತ್ತೆ, ಎದೆ ಬಡಿತ ಕಮ್ಮಿ ಆಗುತ್ತೆ, ಹೃದಯ ಹಗುರ ಅನ್ಸುತ್ತೆ. ಬಟ್ ಯಾರಂದ್ರೆ ಅವ್ರು ಮಾಡಬೇಡಿ. ಯಾಕೆ? ಈ ಪಾಯಿಂಟ್ ಪ್ರೆಸ್ ಮಾಡಿದಾಗ ಎದೆ ಭಾಗದಲ್ಲಿ ಹೀಟ್ ತುಂಬಾ ಜಾಸ್ತಿ ಆಗುತ್ತೆ. ನೀವು ಏನು ಸಿಂಪ್ಟಮ್ಸ್ ಇಲ್ಲದೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಲಂಗ್ಸ್ ಹೀಟ್ ಜಾಸ್ತಿ ಆಗುತ್ತೆ. ಲಂಗ್ಸ್ ಅಂದ್ರೆ ವಾಯು, ಶ್ವಾಸಕೋಶ. ವಾಯು ಕೆಲಸ ಏನು? ಏನೇ ಬಂದ್ರೆ ಕೆಳಗ್ ತಳ್ಳುತ್ತೆ, ಮಳೆ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲ ವಸ್ತುಗಳು. ಅದೇ ತರ ಲಂಗ್ಸ್ ಹೀಟ್ ಆದ್ರೆ ಅದು ಕೆಳಗೆ ಹೋಗ್ಬಿಟ್ಟು ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರಳಿನಲ್ಲಿ ಹೀಟ್ ಜಾಸ್ತಿ ಆಗಿ ಮೋಷನ್ ಹಾರ್ಡ್ ಆಗ್ಬೋದು, ಇಲ್ಲ ಈವನ್ ಮೋಷನ್ ಬ್ಲೀಡಿಂಗ್ ಆಗ್ಬೋದು. ಸೊ ಹಾಗಾಗಿ ಯಾರಂದ್ರೆ ಅವ್ರು ಮಾಡಬೇಡಿ. ನಾ ಕರೆಕ್ಟ್ ಪ್ರಿಕಾಷನ್ಸ್ ಹೇಳ್ತಾ ಇದ್ದೀನಿ. ನಿಮ್ಗೆ ಸ್ಪಾಂಟೇನಿಯಸ್ ಸ್ವೆಟ್ಟಿಂಗ್ ಆಗ್ತಾ ಇತ್ತು, ಎದೆ ಬಿಗದಂಗ ಆಗ್ತಾ ಇತ್ತು, ಪ್ಲಸ್ ಉಸಿರಾಟ ಕಷ್ಟ ಆಗ್ತಾ ಇತ್ತು, ಅವ್ರು ಮಾತ್ರ ಮಾಡಿ. ಎರಡು ಕೈಯಲ್ಲಿ ಮಾಡ್ಬೋದು. ಮಾಡಿ ಐದು ನಿಮಿಷಕ್ಕೆ ನಿಮ್ಗೆ ಒಂದ್ ಫಿಫ್ಟಿ ಪರ್ಸೆಂಟ್ ಬೆಟರ್ ಆಯ್ತು ಅಂದ್ರೆ, ಇನ್ನು ಆಸ್ಪತ್ರೆಗೆ ಹೋಗಕ್ ಟೈಮ್ ಇದೆ ಅಂದ್ರೆ ಇನ್ನ ಐದು ಆರು ನಿಮಿಷಕ್ಕೆ ಇನ್ನೊಂದ್ಸತಿ ಮಾಡಿ. ನೋ ಡೌಟ್, ನಾಳೆ ಏನಾದ್ರು ಮೋಷನ್ ಆಗಿಲ್ಲ ಅಂದ್ರೆ ಒಂದ್ ಏನಾದ್ರು ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್ ತಗೊಂಡು ಮೋಷನ್ ಫ್ರೀ ಮಾಡ್ಕೊಳೋಣ. ಬಟ್ ಇವಾಗ ನೀನು ಹಾಸ್ಪಿಟ್ಲಿಗೆ ಹೋಗೋದ್ರೊಳಗಡೆ ಸೂಪರ್ ಆಗ್ಬೇಕು. ಇದನ್ನ ಪ್ರಾಕ್ಟಿಕಲ್ ಆಗಿ ಸುಮಾರು ಪೇಷಂಟಿಗೆ ಮಾಡಿದೀವಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಇಲ್ಲ ಸರ್ ನನಗೆ ಏನು ಇಲ್ಲ, ಆದ್ರೂ ನಿಮ್ ಪಾಯಿಂಟ್ ಏನ ಚೆಕ್ ಮಾಡ್ತೀನಿ ಅಂತೀರಾ, ಪ್ರೆಸ್ ಮಾಡ್ಕೊಳ್ಳಿ. ನಾಳೆ ಮೋಷನ್ ಹೆಂಗಿರುತ್ತೆ ನೋಡಿ, ಬ್ರೀತಿಂಗ್ ಹೆಂಗಿರುತ್ತೆ ನೋಡಿ. ಸೊ ಅದ್ಭುತವಾಗಿ ವರ್ಕ್ ಆಗುತ್ತೆ. Thank you. So this is about lungs and large intestine. ಇನ್ನು ಕೆಲವ್ರಿಗೆ ನೋಡಿ, ಈ ಸ್ಟಮಕ್ ಮೆರಿಡಿಯನ್ ಇದೆ ಅಲ್ವಾ, ಈ ಸ್ಟಮಕ್ ಮೆರಿಡಿಯನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಹಿಂಗ್ ಹೋಗ್ಬಿಟ್ಟು ಕೆಳಗಡೆ ಬರುತ್ತೆ. ಈ ಭಾಗದಲ್ಲಿ ಸ್ಟಮಕ್ ಅಂದ್ರೆ ತುಂಬಾ ಲೆಫ್ಟ್ ತುಂಬಾ ರೈಟ್, ಬಲಭಾಗ ತುಂಬಾ ರೈಟ್ ಅಲ್ಲಿ ಇರ್ಬೋದು, ಎಡಗಾಲದಲ್ಲಿ ತುಂಬಾ ಲೆಫ್ಟ್. ಈ ಭಾಗದಲ್ಲಿ ಈ ನಿಪ್ಪಲ್ ಬರುತ್ತಲ್ವಾ, ನಿಪ್ಪಲ್ ಲೆಫ್ಟ್ ಸೈಡ್ ಅಲ್ಲಿ, ಇಲ್ಲ ನಿಪ್ಪಲ್ ಮೇಲೆ, ಇಲ್ಲ ನಿಪ್ಪಲ್ ಕೆಳಗಡೆ, ಈ ಭಾಗದಲ್ಲಿ ನಿಮ್ಗೆ ಎದೆ ಚಳಕ್ಕಂತಿದೆ, ಶಾಕ್ ಹೊಡೆದಂಗ ಆಗ್ತಿದೆ, ಚುಚ್ಚಿದಂಗ ಆಗ್ತಿದೆ. ಈ ಮೂರು ಸಿಂಪ್ಟಮ್ ಆಟದಲ್ಲ, ಅದು ಸ್ಟಮಕ್ದು. ನಿಮ್ಗೆ ಎಸಿಡಿಟಿಯಿಂದ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್ ಇಂದ ಆಗಿರ್ಬೋದು, ಇಲ್ಲ ಸ್ಟಮಕ್ ತುಂಬಾ ವೀಕ್ ಇರ್ಬೋದು, ಇಲ್ಲ ಸ್ಟಮಕ್ ಪೇರ್ ಮೆರಿಡಿಯನ್ ಬಂದ್ಬಿಟ್ಟು ಸ್ಪ್ಲೀನ್, ಡಯಾಬಿಟಿಸ್ ಇರ್ಬೋದು, ಇಲ್ಲ ನಿಮ್ಗೆ ತುಂಬಾ ದಿವಸದಿಂದ ಅಜೀರ್ಣ ಸಮಸ್ಯೆ ಇರ್ಬೋದು, ಸ್ಟಮಕ್ ತುಂಬಾ ವೀಕ್ ಆಗಿರುತ್ತೆ. ನೀವು ಸ್ಟಮಕ್ ನ ಅಪ್ಲಿಫ್ಟ್ ಮಾಡ್ದಂಗೆ ಹೃದಯಕ್ಕೆ ಎನರ್ಜಿ ಕೊಡಕ್ಕಾಗಲ್ಲ. ಅದಕ್ಕೆ ತುಂಬಾ ಜನ ಹೇಳ್ತಾರೆ, ಹಿಂಗ್ ಎದೆ ನೋವು ಬಂತು, ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡೆ ಸರಿ ಹೋಯ್ತು ಅಂತ. ನಾಳೆ ಆಗತ್ತೆ, ನಾಡಿದ್ದಾಗತ್ತೆ, ಹತ್ತು ನಾಡಿರುತ್ತೆ, ಮತ್ತೆ ಮತ್ತೆ ಮಾತ್ರೆ ತಗೋತೀಯಾ? ಅದ್ರ ಬದಲಾಗಿ ಸ್ಟಮಕ್ ನ ಇನ್ಸ್ಟೆಂಟ್ ಆಗಿ ವಿದಿನ್ ಫೈವ್ ಟೆನ್ ಮಿನಿಟ್ಸ್ ಒಳಗಡೆ ಸ್ಟ್ರೆಂಥನ್ ಮಾಡೋದಕ್ಕೆ ಕೆಲವೊಂದು ಕಲರ್ಸ್ ಮತ್ತೆ ಪ್ರೆಷರ್ ಪಾಯಿಂಟ್ಸ್ ಕೊಡ್ತೀನಿ, ನೀವು ಅದನ್ನ ಮಾಡ್ಬೋದು. ನೋಡಿ, this is the point. ಇದನ್ನ ಎಲ್ ಐ ಫೋರ್ ಅಂತ ಕರಿತೀವಿ. This is the point. ಇಲ್ಲಿ ಇದು ಎರಡು ಕೈಯಲ್ಲಿ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಬೇಕು ಈ ಎಲ್ ಐ ಫೋರ್ ಪಾಯಿಂಟ್ನ. ಈ ಈ ಆಂಗಲ್ ಅಲ್ಲಿ ಒಂದ್ಸತಿ ಮಾಡಬೇಕು, ಕೆಳಗಡೆಯಿಂದ ಈ ಆಂಗಲ್ ಅಲ್ಲಿ ಒಂದ್ಸತಿ ಮಾಡಬೇಕು. ಇಲ್ಲಿ ಪ್ರೆಸ್ ಮಾಡಿದ್ರು ಎಲ್ ಐಗೆ ಹೋಗುತ್ತೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಎಡಗಾಗುತ್ತೆ. ಇಲ್ಲಿ ಎರಡು ಕೈ ಈ ತರ ಇಟ್ಕೊಂಡು ಮಾಡ್ಬೋದು, ಹಿಂದೆ ಮುಂದೆ ಈ ತರ, ಮುಂದೆ ಹಿಂದೆ ಈ ತರನು ಪ್ರೆಸ್ ಮಾಡ್ಬೋದು. ಸೊ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದಾಗ ವಿದಿನ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮಗೆ ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ. ರೈಸ್ ಆಗ್ಬಿಟ್ಟು ಚುಚ್ಚಿದಂಗೆ ಆಗೋದು, ಶಾಕಿಂಗ್ ಪೇನ್ ಆಗಿರ್ಬೋದು, ಭಾರ ಬಿಗಿತ ಕಡಿಮೆ ಆಗುತ್ತೆ. ಈ ತರ ಕಡಿಮೆ ಆಗೋದ್ರ ಜೊತೆಗೆ ಇದನ್ನ ಇನ್ನೂ ಫಾಸ್ಟ್ ಆಗಿ ಮಾಡ್ಬೇಕು ಅಂತಂದ್ರೆ ನೋಡಿ, ಸ್ಕೈ ಬ್ಲೂ ಕಲರ್ ತಗೊಳ್ಳಿ. This is your stomach point. ಇಲ್ಲಿ ನೀವು ನಂಬರ್ ತ್ರೀ ಸ್ಕೈ ಬ್ಲೂ ಅಂತ ಬರೀಬೇಕು. ಇಲ್ಲಿ ಸ್ಟಮಕ್ ಪಾಯಿಂಟ್ಗೂ ಬರೀರಿ. This is the heart reflex. ಇಲ್ಲಿ ಬರೀರಿ ನಂಬರ್ ತ್ರೀ ಸ್ಕೈ ಬ್ಲೂ. ಇದರಿಂದ ಕಳ್ಕೊಳೋದೇನು ಇಲ್ಲ. ನಂಬರ್ ತ್ರೀ ಸ್ಕೈ ಬ್ಲೂ ಬರೆದ್ರೆ within few minutes, few hours ಅಲ್ಲಿ ನಿಮ್ಮ ಹೊಟ್ಟೆನಲ್ಲಿ ಫೈರ್ ಇನ್ಕ್ರೀಸ್ ಆಗುತ್ತೆ ಸ್ಟಮಕ್ ಅಲ್ಲಿ. ನಿಮಗೆ ಡೌಟ್ ಇದ್ರೆ, anybody who is having doubt on ನನ್ನ ರಿಸರ್ಚ್ ಸಂಶೋಧನೆಯಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಈ ನಂಬರ್ ತ್ರೀ ಸ್ಕೈ ಬ್ಲೂ ಬರೀರಿ. ನಿಮ್ಗೆ ಆರೋಗ್ಯವಾಗಿದ್ರು ಬರೀರಿ. ವಿತಿನ್ ಟೂ ತ್ರೀ ಅವರ್ಸಿಗೆ ನಿಮ್ಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಸ್ಟಮಕ್ ಫೈರ್ ಇನ್ಕ್ರೀಸ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಫೋರ್ಸ್ ಆಗಿ ನನ್ಗೆ ವಿತಿನ್ ನನಗೆ ಫೈವ್ ಮಿನಿಟ್ಸ್ ಕಾಯಕ್ಕಿಲ್ಲ, ಒಂದು ನಿಮಿಷದಲ್ಲಿ ಇದು ಕಡಿಮೆ ಆಗ್ಬೇಕು ಅಂತಂದ್ರೆ ಈ ಪಾಯಿಂಟ್ಸ್ ಕಾಣಿಸ್ತಿದೆನಾ? ಹೆಬ್ಬೆರಳು ಮತ್ತು ಪಕ್ಕದ ಬೆರಳು, ಎರಡು ಬೆರಳು ಮಧ್ಯದಲ್ಲಿ ಇಲ್ಲಿ ಕುಣಿ ತರ ಬರುತ್ತೆ ಈ ಪಾಯಿಂಟ್. ಇದನ್ನ ನೀವು ಎರಡು ಕಾಲಲ್ಲಿ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡ್ಬೇಕು, ಜೋರಾಗಿ ಜೋರಾಗಿ ಹಿಂಗೆ ಪ್ರೆಸ್ ಮಾಡಿದಾಗ ಆ ಪಾಯಿಂಟ್ ಹೆಸರು ಬಂದ್ಬಿಟ್ಟು ಲಿವರ್ ತ್ರೀ. ಇಷ್ಟ ಈ stomach reflex point L I four point ಮಾಡಿದಾಗ ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ. ಬಟ್ ಲಿವರ್ ತ್ರೀ ಏನ್ ಗೊತ್ತಾ, it's a controller of stomach. Stomach ಅಲ್ಲಿ ಇಲ್ಲಿ ಒದ್ದಾಡ್ತಾ ಇದ್ರ ಲಿವರ್ ಕಂಟ್ರೋಲ್ ಮಾಡುತ್ತೆ. ಸೊ ಇದು ಫೈವ್ ಎಲಿಮೆಂಟ್ ಥಿಯರಿ. ಸ್ಟಮಕ್ ಬಂದ್ಬಿಟ್ಟು ಭೂಮಿ, ಲಿವರ್ ಬಂದ್ಬಿಟ್ಟು ಮರ, ವಿಂಡ್ ಎನರ್ಜಿ. ಮರ ಹೆಂಗ ಬೇರಿನ ಬಿಟ್ಟು ಭೂಮಿನ ಸಡಲಿಸುತ್ತೋ ಅದೇ ತರ ಲಿವರ್ ತ್ರೀ ಪಾಯಿಂಟ್ ಪ್ರೆಸ್ ಮಾಡಿದಾಗ ಸ್ಟಮಕ್ನ ಫ್ರೀ ಮಾಡುತ್ತೆ. ವಿದಿನ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮ್ಗೆ ಎದೆನಲ್ಲಿರ್ತಕ್ಕಂಥ ಸಿಂಪ್ಟಮ್ಸ್ ಎಲ್ಲ ನಾರ್ಮಲ್ ಆಗುತ್ತೆ. ಮೂರನೇ ಭಾಗ ಇನ್ನೂ ಕ್ರಾನಿಕ್ ಇದ್ದಾಗ, ಓಕೆ, ಕೆಲವರಿಗೆ ಕೈ ಕಾಲು ಮೈ ಎಲ್ಲ ತಣ್ಣಗಾಗ್ಬಿಡ್ತೈತೆ. ಎಷ್ಟು ತಣ್ಣಗಾಗ್ಬಿಡ್ತೈತೆ ಅಂದ್ರೆ ಅವ್ರು ಮುಟ್ಟಿದ್ರೆ ತಣ್ಣಗಾಗ್ತಿರ್ತೈತೆ. This is very dangerous. ಯಾಕೆ ಗೊತ್ತಾ? ನಿಮ್ಮ ಬಾಡಿನಲ್ಲಿ ಕೋಲ್ಡ್ನ ಕಂಟ್ರೋಲ್ ಮಾಡೋದು ಕಿಡ್ನಿ. ಆ ಕಿಡ್ನಿ ಕೋಲ್ಡ್ನೆಸ್ ಜಾಸ್ತಿ ಆಯ್ತು ಅಂದ್ರೆ ಅದು ಹಾರ್ಟಿಗೆ ಹೋಗುತ್ತೆ. ಯಾಕಂದ್ರೆ it's a natural theory. Water fire ಎರಡು ಆಪೋಸಿಟ್. ವಾಟರ್ ಜಾಸ್ತಿ ಆದಾಗ ಫೈರ್ ಕಮ್ಮಿ ಆಗುತ್ತೆ. ಫೈರ್ ಎಲ್ಲಿರೋದು? ಸರ್ಕ್ಯುಲೇಷನ್ ಮಾಡೋದು ಹಾರ್ಟ್ ಅಲ್ಲಿ ಇರೋದು. ಯಾವಾಗ ಕೋಲ್ಡ್ ಜಾಸ್ತಿ ಆಯ್ತು heart energy low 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 ಆಗುತ್ತೆ. ಎಷ್ಟು ಲೋ ಆಗುತ್ತೆ ಅಂದ್ರೆ ಏನಾಗಿ ನಿಮ್ಗೆ heart rate less than fifty ಬಂದ್ಬಿಡುತ್ತೆ. ಕೈ ಕಾಲೆಲ್ಲ ಬೆನ್ನೆಲ್ಲ ತಣ್ಣಗಾಗ್ಬಿಡ್ತೈತೆ. ಸೊ ಈ ಪೇಷಂಟ್ ರಿಯಾಕ್ಟ್ ಮಾಡಕ್ಕೆ ಆಗಲ್ಲ, ಒಂಥರ ಹಂಗ ಬಿದ್ಬಿಡ್ತಾರೆ. ಸೊ ಇಂಥ ಸಮಯದಲ್ಲಿ ಹೀಟನ್ನ ರೈಸ್ ಮಾಡಬೇಕು ಸಡನ್ ಆಗಿ ಅಂತಂದ್ರೆ ಒಂದು ಮರ್ಮ ಪಾಯಿಂಟ್ಸ್ ಇದೆ.
ಇಲ್ಲಿ ಇದನ್ನ Acupuncture ಅಲ್ಲಿ ಕೆ ಟ್ವೆಂಟಿ ಫೈವ್ ಅಂತಾರೆ. ಈ ಈ ಭಾಗದಲ್ಲಿ ನೀವು ಸಿ this is a ನಾವು Acupuncture ಮರ್ಮ ಪಾಯಿಂಟ್ಸ್ ಹೇಳ್ಕೊಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕಂತ ಹೇಳ್ತೀವಿ. ನೀವು ನೋಡಿರ್ಬೋದು, ಆ ಯಾವುದು ಇಂಡಿಯನ್ ಮೂವಿನಲ್ಲಿ ಯಾರು ಹೊಡಿತಾರಲ್ಲ Kamal Haasan, yes, this is the position. ಯಾರಿಗಾದ್ರೂ ಸಡನ್ ಆಗಿ ಎದೆ ನೋವ್ತಾ ಇದೆ, ಎದೆ ತಣ್ಣಗಾಗ್ತಾ ಇದೆ ಅಂದ್ರೆ ಹಿಂಗ್ ಇಟ್ಕೊಳ್ಳಿ, ಹೊಡಿಬೇಡಿ, ಪ್ರೆಸ್ ಮಾಡಿ, ಪ್ರೆಸ್ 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 ಪ್ರೆಸ್. ಹಿಂದ್ಗಡೆಯಿಂದ ಯಾರು ಸಪೋರ್ಟ್ ಇಟ್ಕೊಳಕ್ ಹೇಳಿ, ಜಸ್ಟ್ ಹೋಲ್ಡ್ ಹೋಲ್ಡ್ ಹೋಲ್ಡ್. ಅವನು ಪ್ರೆಸ್ ಮಾಡಿದಾಗ ಪೇಷಂಟಿಗೆ ಆನ ಕೇಳಿ, ಆ ಎಸ್, ಈ ಪಾಯಿಂಟ್ ಟ್ರಿಗರ್ ಆಯ್ತು ಅಂದ್ರೆ ವಿತ್ ಇನ್ ಸಿಕ್ಸ್ಟಿ ಸೆಕೆಂಡ್ಸ್ ಅಲ್ಲಿ ಬಿಸಿ ಸ್ಟಾರ್ಟ್ ಆಗುತ್ತೆ. ಇದೊಂದು ಅದ್ಭುತವಾದ ಪಾಯಿಂಟ್. ನೀವು ಗೂಗಲ್ ಅಲ್ಲಿ ಹೊಡೆದು ನೋಡಬಹುದು, ಕೆ ಟ್ವೆಂಟಿ ಫೈವ್ ಅಂತೇಳಿ ಈ ಪಾಯಿಂಟ್ ಹೆಸರು. ಸೊ ಇದನ್ನು ಮಾಡಿ. ಇದನ್ನು ಮಾಡೋದ್ರ ಜೊತೆಗೆ ಲಿವರ್ ತ್ರೀ ಈ ಪಾಯಿಂಟ್ ಪ್ರೆಸ್ ಮಾಡಿ, ಮತ್ತೆ ಎಲ್ I eleven press ಮಾಡಿ. ಪ್ಲಸ್ ನಿಮ್ಮ ಹತ್ರ ಒಂದು ಸ್ಕೈ ಬ್ಲೂ ಕಲರ್ ಇದ್ರೆ ನೀವು ಕಿಡ್ನಿ ಪಾಯಿಂಟಿಗೆ ಹಾಕಿ. ಇದು ಕಿಡ್ನಿ ರಿಫ್ಲೆಕ್ಸ್. ಇದು ದೇಹದ ಮುಂಭಾಗ, ತಲೆ, ಎದೆ, ಹೊಟ್ಟೆ, ಎರಡು ಕಾಲು, ಇವೆರಡು ಕೈ. ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಹಿಂಭಾಗ ಅಂದಾಗ ಇದು ಕಿಡ್ನಿ ರಿಫ್ಲೆಕ್ಸ್, ಇದು ಕತ್ತು. ಇಲ್ಲಿ ನೀವು ಒಂದು ಕಡೆ ಸ್ಕೈ ಬ್ಲೂ ಹಾಕಿ, ಇನ್ನೊಂದು ಕಡೆ ಆರೆಂಜ್ ಹಾಕಿ, ಆರೆಂಜ್ ಕಲರ್, ಎರಡು ಕಿಡ್ನಿ ರಿಫ್ಲೆಕ್ಸ್ಗೆ. ಸ್ಕೈ ಬ್ಲೂ ಯಾಕೆ? ಅದು ಕಿಡ್ನಿ ಮೆರಿಡಿಯನ್ನ ಬಿಸಿ ಮಾಡುತ್ತೆ. ಆರೆಂಜ್ ಯಾಕೆ? ಇದು ಹಾರ್ಟಿಗೆ ಸರ್ಕ್ಯುಲೇಷನ್ ಕೊಡುತ್ತೆ. ಕಿಡ್ನಿಯಿಂದ ಹಾರ್ಟಿಗೆ ಏನು ಎನರ್ಜಿ ಹೋಗ್ಬೇಕು ಆ ಎನರ್ಜಿನ ಪಾಸ್ ಮಾಡುತ್ತೆ. ಇದನ್ನ ಮಾಡಿಬಿಟ್ಟು ಈ ಪಾಯಿಂಟ್ಸ್ ಜೊತೆಗೆ this is the heart reflex. ಇದನ್ನ every two three minutes once ಹಾಸ್ಪಿಟ್ಲಿಗೆ ಹೋಗೋ ತನಕನು ಪ್ರೆಸ್ ಮಾಡ್ತಾ ಹೋಗಿ. Fifteen to twenty times, fifteen to twenty times ಪ್ರತಿ ಸತಿ ಪ್ರೆಸ್ ಮಾಡಿ, ಇಲ್ಲಿ ಮತ್ತೆ ಇಲ್ಲಿ ಮಾಡ್ತಾ ಹೋಗಿ. ನೀವು ಹಾಸ್ಪಿಟ್ಲಿಗೆ ಹೋಗೋಕೆ ಹದಿನೈದು ನಿಮಿಷ ಆಗ್ಬೋದು, ಹತ್ತು ನಿಮಿಷ ಆಗ್ಬೋದು, ಒಂದು ಗಂಟೆ ಆಗ್ಬೋದು. ಹತ್ತರಲ್ಲಿ ಒಂಬತ್ತು ಜನ ನೀವು ನಿಮ್ಮ ಪ್ರಾಣನ ಉಳಿಸ್ಕೋಬಹುದು. ಸೊ ಈ ಒಂದು ಕ್ವಿಕ್ಕೆಸ್ಟ್ ಸೊಲ್ಯೂಷನ್ ಯಾರು ಮಾಡ್ಬೋದು ಅಂದ್ರೆ ಎನರ್ಜಿ ತುಂಬಾ ಲೋ ಆಗಿ ಸಿಂಪ್ಟಮ್ಸ್ ಇದ್ರೆ ಮಾತ್ರ. ಈ ಎಲ್ಲಾ ಪಾಯಿಂಟ್ಸ್ ನ ಈವನ್ ಕಾಮನ್ ಮ್ಯಾನು ಟೆಸ್ಟ್ ಮಾಡ್ಬೋದು. ಟೆಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಎದೆ ಭಾಗ, ದೇಹದ ಭಾಗದಲ್ಲೆಲ್ಲ ಶಕ್ತಿಯ ಹರಿವು ಜಾಸ್ತಿ ಆಗಿ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗಿ ಬಾಡಿ ಹೀಟ್ ಇನ್ಕ್ರೀಸ್ ಆಗುತ್ತೆ. ಇದರಿಂದ ಸ್ವಲ್ಪ ನಿದ್ದೆ ಕಡಿಮೆ ಆಗ್ಬೋದು, ಮೋಷನ್ ಹಾರ್ಡ್ ಆಗ್ಬೋದು, ಸ್ವಲ್ಪ ಸ್ಟಮಕ್ ಹೀಟ್ ಜಾಸ್ತಿ ಆಗ್ಬೋದು, ಏರ್ ಫಾಲ್ ಜಾಸ್ತಿ ಆಗ್ಬೋದು. ಇವೆಲ್ಲ ಚಿಕ್ಕ ಪುಟ್ಟ ಹೀಟ್ ಸಿಂಪ್ಟಮ್ಸ್ ಅಷ್ಟೇ. ಬಟ್ ಆಲ್ these points, ಇವತ್ತು ನಾನು ಏನೆಲ್ಲ ಪಾಯಿಂಟ್ಸ್ ಹೇಳಿದ್ದೀನಿ, ಕಲರ್ಸ್ ಹೇಳಿದ್ದೀನಿ, ಜೀರೋ ಸೈಡ್ ಎಫೆಕ್ಟ್ಸ್. ಯಾರಾದರೂ ಕಣ್ಣು ಮುಚ್ಕೊಂಡು ಮಾಡ್ಬೋದು. ನಮ್ಮ Basava Acu Academy ಹೀಲರ್ಸ್ ಕರ್ನಾಟಕದ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕ್ ಅಲ್ಲಿ ಇದ್ದಾರೆ. ಅವರ ಲೀಸ್ಟನ್ನ ನಮ್ಮ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ದೀವಿ. ನಿಮಗೆ ಸಡನ್ ಎಮರ್ಜೆನ್ಸಿ ಸಿಚುಯೇಷನ್ ಇತ್ತು, ಡಾಕ್ಟರ್ ತಗೋಗಿ ಸ ಎಲ್ಲ ನೀವು ತಪಾಸಣೆ ಮಾಡಿಸ್ಕೊಂಡು ನಾರ್ಮಲ್ ಇದೆ ಅಂತ ಬಂದಿದ್ರು ನಮ್ಮ ನಿಯರ್ ಬೈ ಹೀಲರ್ಸ್ನ ಒಂದ್ಸತಿ ಭೇಟಿಯಾಗಿ, ಅವ್ರಿಗೆ ಎಲ್ಲಾ ನಾಲೆಡ್ಜ್ ಇರುತ್ತೆ. Heart meridian, kidney meridian, stomach meridian, ಆ ಫೈವ್ ಎಲಿಮೆಂಟ್ ಥಿಯರಿ, ವಾತ ಪಿತ್ತ ಕಫ, ಯಾವ ಫುಡ್ ತಗೋಬೇಕು, ಯಾವ ಫುಡ್ ತಗೋಬಾರ್ದು, ಎಲ್ಲದು ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಸೊ ಇದೊಂದು ಅತ್ಯದ್ಭುತವಾದ ವಿದ್ಯೆ ನಮ್ಮ ಗುರುಗಳು, ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟಿದ್ದಾರೆ. ಇವತ್ತು ತುಂಬಾ ಜನ ಗಾಬರಿನಲ್ಲಿದ್ದಾರೆ. ಸೊ ಅವ್ರಿಗೋಸ್ಕರ ಒಂದು ವಿಡಿಯೋ ಮುಖಾಂತರ ಹೇಳ್ಬೇಕಂತ ಅನಿಸ್ತು ನನಗೆ. ಸೊ ಇದು ಒಂದು ಕಿರು ಕಾಣಿಕೆ ನಮ್ಮ ಬಸವ ಅಕ್ಯು ಅಕಾಡೆಮಿಯಿಂದ. ಪ್ರಯತ್ನ ಪಡಿ. ಈ Accupressure ಅಂಡ್ ಮರ್ಮ ಚಿಕಿತ್ಸೆ ಮತ್ತು Colortherapy ಅನ್ನೋದು ನಮ್ಮ ಪೂರ್ವಜರು ನಮಗೋಸ್ಕರ ಬಳುವಳಿಯಾಗಿ ಕೊಟ್ಟಿರೋದು. ಇದರಲ್ಲಿ ಯಾವುದೇ ಸಂಶಯ ಬೇಡ. ನಾವು ಹೊಟ್ಟೆಗೆ ತಿನ್ನಕ್ಕೇನು ಕೊಡ್ತಾ ಇಲ್ಲ, ಮೆಡಿಸಿನ್ ಬಿಡಬೇಡಿ ಅಂತಾನೆ ಹೇಳ್ತಾ ಇಲ್ಲ, ಡಾಕ್ಟರ್ ಹೋಗ್ಬೇಡಿ ಅಂತಾನೆ ಹೇಳ್ತಾ ಇಲ್ಲ. ಹೆಸರೇ ಸೂಚಿಸುವಂತೆ ಇದು ಪರ್ಯಾಯ ಚಿಕಿತ್ಸಾ ಕ್ರಮ, Althernative Medicine. ಓಕೆ, ಇದನ್ನ ಮಾಡಿ. ನನಗೆ ಗೊತ್ತಿದ್ದು ಮ್ಯಾಜಿಕ್ಸ್ ಮಾಡುತ್ತೆ ಅಂತ. ಸುಮಾರು ನೂರಾರು ಪೇಷಂಟ್ಗಳಿಗೆ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ, ಅದ್ಭುತವಾದ ಫಲಿತಾಂಶ ನೋಡಿದ್ದೀನಿ. ಇದನ್ನ ಮಾಡಿದವರು ಹತ್ತಕ್ಕೆ ಒಂಬತ್ತು ಜನ ಆಸ್ಪತ್ರೆಗೆ ಹೋಗೋದ್ರೊಳಗಡೆ ಚೆನ್ನಾಗಿರ್ತೀರ. Thank you very much.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.